ಅನುಷ್ಕಾ ಸಂಗೀತಾ ಕಾಕಿ ಮಾತು ಕೇಳುತ್ತಿಲ್ಲವೆಂದು ತಿಳಿದು ತನ್ನ ಸೀನಿಯರ್ ಡಿಸೈನರ್ ಒಟ್ಟಿಗೆ ಮೀಟಿಂಗ್ ಮುಗಿಸಿ ಮನೆಗೆ ಬಂದು ತಾನೇ ತನ್ನದೇ ವಿಧಾನದಲ್ಲಿ ತಿಂಡಿ ತಿನ್ನಿಸಿ ಹೋಗಿದ್ದನು. ರಾಘವ್ ಹೋಗುತ್ತಿರುವುದನ್ನೇ ನೋಡುತ್ತಾ ಹೇಳ್ದಂಗೆ ಕೇಳಿಸದೆ ಬಿಡೋದೇ ಇಲ್ಲ. ಎಲ್ಲದರಲ್ಲೂ ಬರೀ ಹಠಾನೇ. ಆದ್ರೆ ಇವರು ಹೇಳ್ದಂಗೆಲ್ಲ ಕೇಳೋಳ್ಯಾರು ಎಂದುಕೊಳ್ಳುವಾಗ ಅಲ್ಲಿಗೆ ಪ್ಲೇಟ್ ತೆಗೆದುಕೊಂಡು ಹೋಗಲು ಬಂದಿದ್ದ ಸಂಗೀತಾ, ರಾಘವ್ ತುಂಬಾ ಒಳ್ಳೆಯವರು. ಸ್ವಲ್ಪ ಮುಂಗೋಪ ಜಾಸ್ತಿ. ನಾನು ಇಷ್ಟು ದಿನ ನೋಡಿರೋ ಅನುಭವದಲ್ಲಿ ಹೇಳ್ತೀನಿ, ರಾಘವ್ಗೆ ಒಬ್ಬ ಹುಡುಗಿ ಫ್ರೆಂಡ್ ಕೂಡ ಇಲ್ಲ. ಯಾರಾದರೂ ಅವರ ಬಳಿ ಬಂದು ಏನಾದರೂ ಮಾತಾಡೋಕೆ ಟ್ರೈ ಮಾಡಿದ್ರೆ ಬೈದು ಕಳಿಸ್ತಿದ್ರು. ಅವರು ಇಷ್ಟೊಂದು ಯಾರ ಎದುರಿಗೂ ಸೋತಿರೋದೇ ನೋಡಿಲ್ಲ ಕಣವ್ವ. ಆದ್ರೆ ಅದು ನಿಮ್ಮ ಎದುರಿಗೆ ಮಾತ್ರ. ಎಂದು ಪ್ಲೇಟ್ ತೆಗೆದುಕೊಂಡು ಹೋಗಿದ್ದರು. ಅನುಷ್ಕಾ ಇವರು ಹೇಳಿದ್ದೆಲ್ಲ ನಿಜಾನಾ? ಇಲ್ಲ ಅವರ ಬಾಸ್ ಅಲ್ವಾ, ಹೇಗೆ ತಾನೇ ಅವರ ಬಾಸ್ ಬಗ್ಗೆ ತಪ್ಪಾಗಿ ಹೇಳ್ತಾರೆ ಎಂದು ಯೋಚಿಸುತ್ತಿದ್ದಳು. ಈ ಕಡೆ ರಾಘವ್ ತನ್ನ ಫಾರಿನ್ ಕ್ಲೈಂಟ್ ಜೊತೆ ಮೀಟಿಂಗ್ ನಲ್ಲಿದ್ದನು. ಆಕರ್ಷ್ ತನ್ನದೇ ಸುಳ್ಳು ಪೊಳ್ಳು ನೆಪ ಹೇಳಿ ಮೀಟಿಂಗ್ ನಿಂದ ತಪ್ಪಿಸಿಕೊಂಡಿದ್ದ. ರಾಘವ್ ಎಂದಿಗೂ ತನ್ನ ಕೆಲಸದಲ್ಲಿ ಲೇಜಿ ಮಾಡುವವನಲ್ಲ. ಹಾಗಾಗಿ ಈ ಮೀಟಿಂಗ್ ಅವನಿಗೆ ತುಂಬಾ ಇಂಪಾರ್ಟೆಂಟ್ ಇತ್ತು. ರಾಘವ್ ಲ್ಯಾಪ್ಟಾಪ್ ಹಿಡಿದು ಏನೋ ಮಾಡುತ್ತಿದ್ದರೆ ಶೇಖರ್ ಪ್ರೊಜೆಕ್ಟರ್ ಸ್ಕ್ರೀನ್ ಮೇಲೆ ತನ್ನ ಕಂಪನಿಯ ಲೋಗೋ ಸೆಟ್ ಮಾಡುತ್ತಿದ್ದನು. ಅಷ್ಟರಲ್ಲಿ ರಾಘವ್ ಕ್ಯಾಬಿನ್ ಡೋರ್ ನಾಕ್ ಆಗಿತ್ತು. ಮಿಸ್ ಟೀನಾ ಬಂದಿದ್ದರು. ರಾಘವ್ ಅವಳಿಗೆ ಕೈಕುಲುಕಿ welcome ಮಾಡಿದ್ದರು. ಟೀನಾ ದುಬೈನ ಪ್ರತಿಷ್ಠಿತ ಜ್ಯುವೆಲ್ಲರಿ ಕಂಪನಿಯ ಸಿಇಒ ಆಗಿದ್ದಳು. ಅವಳು ತನ್ನ ಕಂಪನಿಗೆ ಭಾರತೀಯ ಐತಿಹಾಸಿಕ ಮೂಲದ ಆಂಟಿಕ್ ಡಿಸೈನ್ ಕಲೆಕ್ಷನ್ ಹಾಗೂ ದೇಸಿ ಲುಕ್ ಕೊಡುವ ಡಿಸೈನ್ ಬಗ್ಗೆ ಪ್ರಾಡಕ್ಟ್ ಮೀಟಿಂಗ್ಗೆಂದು ಬಂದಿದ್ದಳು. ಎರಡು ವಾರದ ಇಂಡಿಯಾ ಟ್ರಿಪ್ ಕೂಡ ಪ್ಲಾನ್ ಮಾಡಿ ಬಂದಿದ್ದಳು. ಮತ್ತು ಅವಳು ಒಂದೆರಡು ಬಾರಿ ಅಷ್ಟೇ ರಾಘವ್ನನ್ನು ನೇರವಾಗಿ ನೋಡಿದ್ದು ಅವನ ಮೇಲೆ ಅವಳಿಗೆ ಕ್ರಶ್ ಇದ್ದಿದ್ದಂತೂ ನಿಜ. ಅವನೊಟ್ಟಿಗೆ ಒಂದು ಬಾರಿಯೂ ಮುಖಾಮುಖಿ ಮಾತನಾಡಿರಲಿಲ್ಲ. ಹಾಗಾಗಿಯೇ ಈ ಪ್ರಾಜೆಕ್ಟ್ ನನ್ನು ರಾಘವ್ ಕಂಪನಿ ಜೊತೆಯೇ ಶುರು ಮಾಡಿದ್ದಳು ಅವನೊಂದಿಗೆ ಮೀಟಿಂಗ್ ನಲ್ಲಿ ಭೇಟಿಯಾಗುವ ಸಲುವಾಗಿ. ಕೇವಲ ರಾಘವ್ನನ್ನು ಭೇಟಿಯಾಗುವ ಸಲುವಾಗಿ ಈ ಪ್ರಾಜೆಕ್ಟ್ ನೆಪ ಹೇಳಿ ಬಂದಿದ್ದ ಟೀನಾ ನೋಡಲು ಸೂಪರ್ ಹೈಟ್, ಹೈಟ್ಗೆ ತಕ್ಕ ಬ್ಯೂಟಿ, ತನ್ನ ಪೊಸಿಷನ್ಗೆ ತಕ್ಕ ಪರ್ಸನಾಲಿಟಿ ಇರುವ ಹೆಣ್ಣು. ನೋಡಿದರೆ ವೆಲ್ ಬಿಸಿನೆಸ್ ವುಮೆನ್ ಅನ್ನೋದು ಗೊತ್ತಾಗುತ್ತಿತ್ತು. ರಾಘವ್ ಮತ್ತು ಟೀನಾ ನಡುವೆ ಒಂದು ಗಂಟೆಗೂ ಹೆಚ್ಚು ಸಮಯ ಮೀಟಿಂಗ್ ಆಗಿತ್ತು. ಟೀನಾ ಏನು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಂಡು ಬಂದಿದ್ದಳೋ ಅದಕ್ಕಿಂತಲೂ ಹೆಚ್ಚಿನ ಸ್ಯಾಟಿಸ್ಫ್ಯಾಕ್ಷನ್ ಅವಳಿಗೆ ರಾಘವ್ನ ಟೀಮ್ನ ವರ್ಕ್ ನಿಂದ ಸಿಕ್ಕಿತ್ತು. ಅವಳ ಎಕ್ಸ್ಪೆಕ್ಟೇಷನ್ ಮತ್ತು ರಾಘವ್ನ ವರ್ಕ್ ಎರಡರ ನಡುವೆ ಹೆಚ್ಚು ಡಿಫರೆನ್ಸ್ ಅವಳಿಗೆ ಕಾಣಿಸಲಿಲ್ಲ. ಹಾಗಾಗಿ ಈ ಪ್ರಾಜೆಕ್ಟ್ಗೆ ಅವಳು ಕಣ್ಣು ಮುಚ್ಚಿ ಒಪ್ಪಿದ್ದಳು. ಮತ್ತು ಇನ್ನು ಎರಡು ವಾರ ನಾನು ಇಂಡಿಯಾ ಟ್ರಿಪ್ಗೆ ಬಂದಿರುವೆ, ಹಾಗಾಗಿ ಮತ್ತೆ ಮತ್ತೆ ಭೇಟಿ ಎಂದು ಬಾಂಧವ್ಯದ ಮಾತು ಕೂಡ ಆಡಿದ್ದಳು. ನನಗೆ ನಿಮ್ಮ ಪ್ರಾಜೆಕ್ಟ್ ಇಷ್ಟವಾಗಿದೆ, ಇಬ್ಬರು ಟೈ ಆಗುವ ಎಂದು ಮೀಟಿಂಗ್ ನಂತರ ಪ್ರಾಜೆಕ್ಟ್ ಅಗ್ರಿಮೆಂಟ್ಗೆ ಸಹಿ ಮಾಡಿರುತ್ತಾರೆ. ರಾಘವ್ ಶೇಕ್ ಹ್ಯಾಂಡ್ ಮಾಡಲು ಹೋದಾಗ ಟೀನಾ ಅವನನ್ನು ಹಗ್ ಮಾಡಿ ಒಂದು ಕಿಸ್ ಕೂಡ ಮಾಡಿದ್ದಳು. ರಾಘವ್ಗೆ ಟೀನಾ ಆಕ್ಷನ್ಗೆ ಸ್ವಲ್ಪ ಕಸಿವಿಸಿ ಅನ್ನಿಸಿದ್ದರೂ ಫಾರಿನ್ ಕ್ಲೈಂಟ್ ಆದ್ದರಿಂದ ಇವೆಲ್ಲ ಮಾಮೂಲಿ ಎಂತನಿಸಿತ್ತು ಅವನಿಗೆ.
ತನ್ನ ಮೀಟಿಂಗ್ ಮುಗಿಸಿ ಹೊರಟಿದ್ದ ಟೀನಾ ಕಣ್ಣು ಮಾತ್ರ ರಾಘವ್ ಮೇಲಿತ್ತು. ರಾಘವ್ಗೆ ಇದ್ಯಾವುದರ ಮುಲಾಜೇ ಇಲ್ಲವೆಂಬಂತೆ ತನ್ನ ಲ್ಯಾಪ್ಟಾಪ್ ನೋಡುತ್ತಾ ಕುಳಿತಿದ್ದ. ಈ ಕಡೆ ಏನು ಮಾಡಲು ಸಮಯವೇ ತನಗೆ ಸಾಥ್ ನೀಡುತ್ತಿಲ್ಲ, ಈ ಮೊಬೈಲ್ ಬೇರೆ ಕೆಟ್ಟು ನಿಂತಿದೆ ಎಂದು ಕುಳಿತಿದ್ದ ಅನುಷ್ಕಾಗೆ ಸಂಗೀತ ಊಟಕ್ಕೆ ಕರೆದಿದ್ದರು. ಇವಾಗ ಹೋಗದಿದ್ದರೆ ಮತ್ತೆ ರಾಘವ್ ಬರುತ್ತಾನೆ ಎಂದು ತಿಳಿದಿದ್ದ ಅನುಷ್ಕಾ ಸುಮ್ಮನೆ ಊಟ ಮುಗಿಸಿ ರಾಘವ್ ರೂಮ್ನ ಮಗ್ಗುಲಲ್ಲಿದ್ದ ಬಾಲ್ಕನಿಯಲ್ಲಿ ಕುಳಿತಿದ್ದಳು. ಅವಳಿಗೆ ರಾಘವ್ ಮೇಲಿನ ಸಿಟ್ಟು, ತನ್ನ ಮೇಲಿನ ಕೋಪ ಎಲ್ಲವೂ ಆ ಬಾಲ್ಕನಿಯಲ್ಲಿ ಬರುತ್ತಿದ್ದ ತಣ್ಣನೆಯ ಗಾಳಿ. ಅದರ ಹಿಂದೆ ಹಿಂದೆಯೇ ನಾನು ನಿನ್ನ ಜೊತೆಯೇ ಬರುವೆ ಎಂದು ನಗುತ್ತಿದ್ದ ಸಣ್ಣ ಪುಟ್ಟ ಬಳ್ಳಿಗಳು. ನಿಮಗಿಂತ ನಾನೇ ಸುಂದರ ಎಂಬಂತೆ ಮಿಂಚುತ್ತಿದ್ದ ಪುಟಾಣಿ ಹೂವುಗಳು. ಅದಕ್ಕೆ ಮುತ್ತಿಡುತ್ತಿದ್ದ ತಣ್ಣನೆಯ ಗಾಳಿ. ಗಾಳಿಯನ್ನು ಅಟ್ಟಿಸಿ ಬರುತ್ತಿದ್ದ ಸೂರ್ಯನ ಸಿಟ್ಟಿನ ಬಿಸಿ ಎಲ್ಲವೂ ಅವಳ ಮನಸ್ಥಿತಿಯನ್ನು ತಿಳಿಯಾಗಿಸಿದ್ದವು. ಅನುಷ್ಕಾ ಪ್ರಕೃತಿಯ ಆ ಸಲ್ಲಾಪದಲ್ಲಿ ತನ್ನನ್ನೇ ತಾನು ಮರೆತಿದ್ದಳು. ಎಷ್ಟರ ಮಟ್ಟಿಗೆ ಎಂದರೆ ರಾಘವ್ ಬಂದು ತನ್ನನ್ನು ನೋಡುತ್ತಾ ಇರುವುದನ್ನೂ ಅವಳು ಗಮನಿಸಿರಲಿಲ್ಲ. ರಾಘವ್ ತನ್ನ ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬೇಗ ಬಂದಿದ್ದ. ಅವನು ಮೊದಲೆಲ್ಲ ತಡರಾತ್ರಿಯಾದರೂ ಮನೆಗೆ ಬರುತ್ತಿರಲಿಲ್ಲ. ಆದರೆ ಇಂದು ತನ್ನ ಮಡದಿ ಮನೆಯಲ್ಲಿರುವುದು ಹಾಗೂ ತನ್ನ ಪ್ರಾಜೆಕ್ಟ್ ಓಕೆ ಆಗಿರುವುದು ಎರಡೆರಡು ಖುಷಿ ಅವನಿಗೆ ಅನುಷ್ಕಾ ಜೊತೆಗೆ ಆಚರಿಸಲೆಂದು ಬಂದಿದ್ದ. ಅನುಷ್ಕಾ ಮಾತ್ರ ಅವನ ಪುಟ್ಟ ಬಾಲ್ಕನಿಯ ಕೈತೋಟದಲ್ಲಿ ಮುಳುಗಿದ್ದಳು. ಹಿಂದೆಯಿಂದ ಅವಳ ಕುಳಿತಿದ್ದ ಉಯ್ಯಾಲೆ ಹಿಡಿದು ಇಷ್ಟ ಆಯ್ತಾ ಎಂದಿದ್ದ. ತನ್ನದೇ ಮಗ್ನತೆಯಲ್ಲಿ ಹೂಂ ತುಂಬಾ ಚೆನ್ನಾಗಿದೆ ಎಂದವಳು ರಾಘವ್ ವಾಯ್ಸ್ ಕಂಡುಹಿಡಿದು ಥಟ್ಟನೆ ಹಿಂದೆ ತಿರುಗಿ ನೋಡಿದ್ದಳು. ಮತ್ತದೇ ಸಿಡುಕು ಮೂತಿ ಮಾಡಿಕೊಂಡು ಅಂದ್ರೆ ಎಲ್ಲಿ ಅಂತ ಅಲ್ಲ, ಇಲ್ಲಿ ಅಂತೇನಲ್ಲ, ಹೂವು ಗಿಡ ಬಳ್ಳಿಗಳು ತೋಟಗಳು ಎಲ್ಲಿದ್ರೂ ಚೆನ್ನಾಗಿರುತ್ತೆ, ಅದರಲ್ಲೇನು ಸ್ಪೆಷಲ್ ಎಂದು ರೂಮ್ ಒಳಗೆ ನಡೆದಿದ್ದಳು. ಅವಳ ಹಿಂದೆ ಹಿಂದೆ ನಗುತ್ತಾ ಬರುತ್ತಿದ್ದ ರಾಘವ್ ಹೌದು, ಹೂವು ಎಲ್ಲಾದ್ರೂ ಹೂವೇನೆ, ಚೆನ್ನಾಗಿರುತ್ತೆ ಎಂದು ಅವಳ ಕೈ ಹಿಡಿದು ಹಿಂದೆ ಎಳೆದಿದ್ದ. ಅವನ ಕೈ ನೋಡುತ್ತಲೇ ರಾಘವ್ ಇದೇನಿದು, ನಿಮಗೆ ನಾನು ಫಸ್ಟೇ ಹೇಳಿದ್ದೀನಿ ತಾನೇ ಇದೆಲ್ಲ ನಮ್ಮಿಬ್ಬರ ಮಧ್ಯೆ ಎಂದು ಮಾತು ನಿಲ್ಲಿಸಿ ಮತ್ತೆ ಉಗುಳು ನುಂಗುತ್ತಾ ನಾನು ಹೀಗೆಲ್ಲ ಮಾಡಿದ್ರೆ ಹೋಗ್ತೀನಿ ಅಂತ ಎಂದವಳ ಹಣೆಗೆ ತನ್ನ ಹಣೆ ತಾಗಿಸಿ ಹೌದಾ? ಹೌದಾ ಎಂದಷ್ಟೇ ಅಂದಿದ್ದ. ಅನುಷ್ಕಾಗೆ ಕನ್ಫ್ಯೂಸ್, ಇವನ ಬಳಿ ಯಾವ ರೀತಿ ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ, ಏನು ಮಾತನಾಡಿದ್ರೂ ಅವನೇನೋ ಮಾತಾಡ್ತಾನೆ ಎಂದುಕೊಳ್ಳುತ್ತಾ ಹೌದು ಎಂದು ಕೈ ಬಿಡಿಸಿಕೊಂಡು ದೂರ ನಿಂತವಳು ತನ್ನ ವಾಯ್ಸ್ ಸ್ಟೇಬಲ್ ಮಾಡಿಕೊಂಡು ಯಾರಾದ್ರೂ ಪರ್ಸನಲ್ ಮೂಮೆಂಟ್ ಎಂಜಾಯ್ ಮಾಡ್ತಿದ್ದಾರೆ ಅಂದ್ರೆ ಡೋರ್ ನಾಕಿಂಗ್ ಮಾಡಿ ಬರಬೇಕು ಅಂತ ಗೊತ್ತಾಗಲ್ವಾ, ಮತ್ತೆ ಹೀಗೆ ಸುಮ್ ಸುಮ್ಮನೆ ನನ್ನ ಬಳಿ ಬರೋದು, ಈ ರೀತಿ ಈ ರೀತಿ ಮಾಡೋದು, ಕೈ ಹಿಡಿಯೋದು ಇವೆಲ್ಲ ಇವೆಲ್ಲ ತಪ್ಪು, ನಾನು ಮೊದಲೇ ಹೇಳಿದ್ದೀನಿ ನಿಮಗೆ ಎನ್ನುವ ಅವಳ ಕಡೆಗೆ ಕಾಲು ಮುಂದುವರೆಸುತ್ತಿದ್ದ ರಾಘವ್. ಅವನನ್ನೇ ನೋಡಿ ಮತ್ತೆ ಅನುಷ್ಕಾ ಗಂಟಲು ಒಣಗಿತ್ತು. ಹೇಳಿಕೊಳ್ಳಲು ಅವಳು ಎಷ್ಟು ಸ್ಟ್ರಾಂಗ್ ಹುಡುಗಿ ಎಂದು ತೋರಿಸಿಕೊಳ್ಳಲು ಪ್ರಯತ್ನಿಸಿದ್ದರೂ ರಾಘವ್ ಮುಂದೆ ರಾಘವ್ ಮುಂದೆ ಅವಳ ತಾಕತ್ತು ಟುಸ್ ಪಟಾಕಿ ಅಂತ ಅವಳ ಮನಸ್ಸಿಗೂ ಗೊತ್ತಿತ್ತು.
ಆದರೆ ರಾಘವ್ ಹಾಗಲ್ಲ. ಅವನು ದೈಹಿಕವಾಗಿ ಎಷ್ಟು ಸ್ಟ್ರಾಂಗ್ ಇದ್ದನೋ ಮಾನಸಿಕವಾಗಿಯೂ ಅಷ್ಟೇ. ಅವನ ಮುಂದೆ ಅಪ್ಸರೆ ಬಂದು ನಿಂತರೂ ಅವನು ತನ್ನ ನೋಟವನ್ನು ಆ ಕಡೆಯಿಂದ ಈ ಕಡೆಗೆ ಒಲಿಸುತ್ತಿರಲಿಲ್ಲ. ಅವರ ಕಡೆ ತಿರುಗಿಯೂ ಸಹ ನೋಡುತ್ತಿರುವವನಲ್ಲ. ಈ ವಿಚಾರವನ್ನು ಎಷ್ಟೋ ಬಾರಿ ಅನುಷ್ಕಾ ಕೂಡ ಗಮನಿಸಿದ್ದಳು. ಜೂಲಿ ಅನುಷ್ಕಾಳಿಗಿಂತ ಸಾಕಷ್ಟು ಪಟ್ಟು ಸುಂದರಿಯಾಗಿದ್ದಳು. ಅವಳ ಕಡೆ ತಿರುಗಿಯೂ ನೋಡುತ್ತಿರಲಿಲ್ಲ ರಾಘವ್. ಅವಳು ಇವನ ಮೈಮೇಲೆ ಬೀಳುತ್ತಿದ್ದರೂ ಅವಳನ್ನು ಇಗ್ನೋರ್ ಮಾಡಿಯೇ ನಡೆಯುತ್ತಿದ್ದ ರಾಘವ್. ಆದರೆ ಅನುಷ್ಕಾ ವಿಚಾರದಲ್ಲಿ ಅವನು ಸ್ವತಃ ಅವನ ಮಾತನ್ನೇ ಕೇಳುತ್ತಿರಲಿಲ್ಲ. ಎಷ್ಟೋ ಬಾರಿ ಅವನು ಏನು ಮಾಡಲು ಹೊರಟಿದ್ದಾನೆ ಎಂದು ಯೋಚಿಸುವಷ್ಟರಲ್ಲೇ ಅನುಷ್ಕಾಳನ್ನು ಮುದ್ದಿಸಿ ಹೋಗುತ್ತಿದ್ದ. ಅದರ ಅನುಭವ ಇದ್ದಿದ್ದ ಅನುಷ್ಕಾ ನಾನು ಏನಾದ್ರೂ ಜಾಸ್ತಿ ಮಾತಾಡಿದ್ನಾ? ಇವನ್ಯಾಕೆ ಹಿಂಗೆ ಬರ್ತಿದ್ದಾನೆ? ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ? ಇಲ್ಲಿ ಬೇರೆ ನಾನು ಒಬ್ಬಳೇ ಇದ್ದೀನಿ. ಇಲ್ಲ, ನಾನಿನ್ನೂ ಸ್ಟ್ರಾಂಗ್ ಆಗಬೇಕು ಎಂದು ಮತ್ತೆ ಕಷ್ಟಪಟ್ಟು ವಾಯ್ಸ್ ರೈಸ್ ಮಾಡುತ್ತಾ, ಇದೇನಿದು? ಇವೆಲ್ಲ ಸರಿ ಇರಲ್ಲ ರಾಘವ್, ಪ್ಲೀಸ್ ನಿನ್ನ ಲಿಮಿಟಲ್ಲಿ ನೀನಿದ್ರೆ ಸರಿ. ನೋಡು ಮತ್ತೆ ಹೇಳ್ತಿದ್ದೀನಿ, ನೀನು ಎಲ್ಲಿದ್ದರೆ ಅಲ್ಲೇ ನಿಂತ್ಕೋ ಇಲ್ಲ ನಾನು ನಾನು ಎನ್ನುತ್ತಾ ಏನಾದರೂ ಕೈಗೆ ಸಿಕ್ಕಿದ್ರೆ ಸಾಕಲ್ಲಪ್ಪ ಎಂದುಕೊಳ್ಳುತ್ತಾ ಆ ಕಡೆ ಈ ಕಡೆ ನೋಡುತ್ತಿದ್ದರೆ. ಆರಡಿ ಉದ್ದದ ರಾಘವ್ ಅವಳ ಸನಿಹ ಬಂದು ತಲುಪಿದ್ದ. ಇಬ್ಬರ ತನು ತಾಗುವಷ್ಟು ಹತ್ತಿರದಲ್ಲಿದ್ದ ರಾಘವ್ ಕಂಡು ಹಿಂದೆ ಹೆಜ್ಜೆ ತೆಗೆದ ಅನುಷ್ಕಾ ಆಯತಪ್ಪಿದ್ದಳು. ಬೇಡ ಬೇಡ ಎಂದು ತಾನೇ ರಾಘವ್ ಬಾಹುವಿನಲ್ಲಿ ಬಂಧಿಯಾಗಿ ಸಾಂಗತ್ಯ ಬಯಸಿದ್ದಳು. ಬೀಳುತ್ತಿದ್ದ ಅನುಷ್ಕಾಳ ನಡು ಬಳಸಿ ಹಿಡಿದಿದ್ದ ರಾಘವ್ ಬೇಕಂತಲೇ ಬಲವಾಗಿಯೇ ತನ್ನೆಡೆಗೆ ಎಳೆದಿದ್ದ. ಆ ರಭಸಕ್ಕೆ ಅವನೆದೆಗೆ ತುಟಿಯೊತ್ತಿದ್ದಳು. ಏನು ಹೇಳಬೇಕೆಂದಿದ್ದೋ ಬೈಯಬೇಕೆಂದಿದ್ದ ಅವಳ ಸ್ಪರ್ಶಕ್ಕೆ ಸರಸರನೆ ತುಟಿಯಿಂದ ವಾಪಸ್ ಓಡಿದ್ದವು ಎಲ್ಲ ಬೈಗುಳಗಳು. ಅವಳು ಏನೋ ಹೇಳಬೇಕೆಂದುಕೊಂಡರೂ ತುಟಿ ಯಾಕೋ ನಾನು ನಿನಗೆ ಸಪೋರ್ಟ್ ಮಾಡಲ್ಲ, ನನಗೆ ಈ ಸಾನ್ನಿಧ್ಯ ಬೇಕು ಅನ್ನಿಸುತ್ತಿತ್ತು. ಅವಳು ತಲೆಕೆಳಗೆ ಮಾಡಿದ್ದಳು. ಅವಳ ಕೂದಲನ್ನು ನೀವುತ್ತಾ ಅವಳ ತಲೆಗೊಂದು ಮುತ್ತಿಟ್ಟು ತನ್ನ ಕಡೆಗೆ ಅವಳ ಮುಖ ತಿರುಗಿಸಿಕೊಂಡಿದ್ದ. ಅನುಷ್ಕಾಳಂತೂ ರಾಘವ್ ಸುಂದರ ಮುಖದಲ್ಲಿ ಕಳೆದು ಹೋಗಿದ್ದಳು. ಸಣ್ಣ ಮೀಸೆ ಮತ್ತು ಗಡ್ಡದ ನಡುವೆ ಕ್ಯೂಟ್ ಸ್ಮೈಲ್ ಮಾಡುತ್ತಾ ಹತ್ತಿರ ಬಂದ್ರೆ ಏನೋ ಮಾಡ್ತೀಯಾ ಅಂದೆ? ಹ್ಞೂಂ ಎನ್ನುತ್ತಾ ಅವಳ ಮುಂಗುರುಳು ಸರಿಸಿದಾಗ ಎಚ್ಚರವಾಗಿದ್ದಳು ಅನುಷ್ಕಾ ತನ್ನ ಸ್ವಪ್ನಲೋಕದಿಂದ. ಯಾಕೋ ಇತ್ತೀಚೆಗೆ ರಾಘವ್ ಕೂಡ ಅನುಷ್ಕಾ ಮಗುವಿನಂತೆ ಹಠ ಮಾಡುವುದು, ತನ್ನೊಡನೆ ಕೊಸರಾಡುವುದು ಇಷ್ಟವಾಗತೊಡಗಿತ್ತು. ಅದಲ್ಲದೆ ಅವನು ಅವಳನ್ನು ಮದುವೆಯಾಗಿರುವುದು ಅಚಾನಕ್ಕಾಗಿ ಆದರೂ ಅವಳು ಅವರನ್ನು ಪ್ರೀತಿಸುತ್ತಿರುವುದು ಅವನಿಗೂ ಗೊತ್ತು. ಹಾಗಾಗಿ ತನ್ನ ಮತ್ತೆ ಲಾಸ್ಯ ನಡುವಿನ ಸಂಬಂಧವನ್ನು ಒಂದು ಗಳಿಗೆಯಲ್ಲಿ ಹೇಳಿ ಅರ್ಥ ಮಾಡಿಸಬಹುದಿತ್ತು. ಹಾಗೂ ಅನುಷ್ಕಾಳ ಮನಸ್ತಾಪವನ್ನು ದೂರ ಮಾಡಿ ತನ್ನೆಡೆಗೆ ಪಡೆದುಕೊಳ್ಳಬಹುದಿತ್ತು. ಆದರೆ ಅವನು ಯಾಕೋ ಅದನ್ನು ಮಾಡುತ್ತಿಲ್ಲ. ಅವನಿಗೆ ಅನುಷ್ಕಾಳನ್ನು ಕಾಡಿಸಿ ಪೀಡಿಸಿಯೇ ಇಷ್ಟಪಡಬೇಕೆಂದು ಆಸೆಪಟ್ಟಿದ್ದನೆನಿಸುತ್ತಿತ್ತು. ಒಂದು ಮಾತು ಹೇಳಿ ಮನಸ್ತಾಪ ದೂರ ಮಾಡಿ ಅನುಷ್ಕಾ ಪ್ರೀತಿಯನ್ನು ಪಡೆಯಬಹುದಾಗಿದ್ದ ರಾಘವ್ ಅದನ್ನು ಹೇಳದೆ ಅನುಷ್ಕಾ ತನ್ನ ಮೇಲೆ ರೇಗಾಡಿ ಇದನ್ನು ನೋಡಲು ಬಯಸುತ್ತಿದ್ದ. ಈಗಲೂ ಅಷ್ಟೇ ಇವನ ಸನಿಹದಲ್ಲಿ, ಇವನ ಚೆಲುವಿನಲ್ಲಿ, ಪ್ರೀತಿಯಲ್ಲಿ ಕಳೆದುಹೋಗಿದ್ದ ಅವಳನ್ನು ಅವಳೇ ಮರೆತಿದ್ದ ಅನುಷ್ಕಾಗೆ ಅವಳು ನಿಲ್ಲಿಸಿದ್ದ ಯುದ್ಧವನ್ನು ಮತ್ತೆ ಬಡಿದು ನೆನಪು ಮಾಡಿದ್ದ. ತನ್ನ ಶಕ್ತಿಯೆಲ್ಲ ಸೇರಿಸಿ ರಾಘವ್ನನ್ನು ದೂರ ತಳ್ಳಿದ ಅನುಷ್ಕಾ ಏನು ಮಾಡ್ತೀನಿ ಎಂದು ಅಲ್ಲೇ ಇದ್ದ ಕೈಗೆ ಸಿಕ್ಕ ವಸ್ತುಗಳನ್ನು ರಾಘವ್ ಮೇಲೆ ತೂರಲು ಶುರು ಮಾಡಿದ್ದಳು. ಅವಳ ಈ ಮಗುವಿನ ಹುಡುಗಾಟ ರಾಘವ್ ನೋಟವನ್ನು ಅವಳಲ್ಲಿಯೇ ಬಂಧಿಸುವಂತೆ ಮಾಡಿತ್ತು. ಅವನ ದೃಷ್ಟಿ ಅವಳ ಮೇಲೆ ಇರುವುದನ್ನೇ ನೋಡಿದ್ದ ಅನುಷ್ಕಾ ತನ್ನ ಕೈಯಲ್ಲಿದ್ದ ತಲೆದಿಂಬನ್ನು ನೆಲಕ್ಕೆ ಎಸೆದು ಸಿಟ್ಟಾಗಿ ಹಾಸಿಗೆಯ ಮೇಲೆ ಕುಳಿತಳು. ಅವಳು ಈ ರೀತಿ ಉದಾಸವಾಗಿ ಕುಳಿತಿದ್ದು ನೋಡಿ ತನ್ನ ನಗುವನ್ನು ಕಡಿಮೆ ಮಾಡುತ್ತಾ ತನ್ನ ವಾರ್ಡ್ರೋಬ್ ಕಡೆ ಹೋಗಿ ಒಂದು ಗಿಫ್ಟ್ ಪ್ಯಾಕ್ ತಂದು ಅವಳ ಕೈಗಿಟ್ಟಿದ್ದನು. ಇದೇನಿದು ಎನ್ನುವಂತೆ ನೋಡಿದ್ದಳು ಅನುಷ್ಕಾ. ನನ್ ನೋಡಿದ್ರೆ ನಿನಗೆ ಅಂತ ಕೊಟ್ಟಿರೋದು, ತೆಗೆದು ನೋಡು ಎಂದ ತನ್ನ ಕೂದಲಲ್ಲಿ ಕೈಯಾಡಿಸುತ್ತಾ ಕೈಕಟ್ಟಿ ನಿಂತಿದ್ದ. ಅನುಷ್ಕಾ ಪ್ಯಾಕ್ ತೆರೆದು ನೋಡಿ ಒಮ್ಮೆ ರಾಘವ್ ಕಡೆ ನೋಡಿದಳು. ರಾಘವ್ ಸ್ಮೈಲ್ ಮಾಡಿದ್ದು. ಏನಿರಬಹುದು ರಾಘವ್ ಗಿಫ್ಟ್? ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.